ತರಳಬಾಳು ಹುಣ್ಣಿಮೆ ಮಾದರಿಯಲ್ಲಿ ವಾಲ್ಮೀಕಿ ಜಾತ್ರೆಯನ್ನ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಆಚರಿಸಬೇಕೆಂದು ಶಾಸಕ ವಾಲ್ಮೀಕಿ ಜಾತ್ರಾ ಸಮಿತಿಯ ಅಧ್ಯಕ್ಷ ಬಿ ದೇವೇಂದ್ರಪ್ಪ ಹೇಳಿದರು. davanagere ಜಿಲ್ಲೆಯ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ವಾಲ್ಮೀಕಿ ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಈ ಹಿಂದೆ ನಡೆದ ಜಾತ್ರೆಯಲ್ಲಾದ ಸಮಸ್ಯೆಗಳು ಆಗದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಏಳನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರೆಯು ಫೆಬ್ರವರಿ ಎಂಟು ಹಾಗೂ ಒಂಬತ್ತರಂದು ಎರಡು ದಿನಗಳು ನಡೆಯಲಿದೆ ಎಂದ ಅವರು, ಮಠ ಸ್ಥಾಪನೆಯಾಗಿ ಇಪ್ಪತ್ತೇಳು ವರ್ಷ ತುಂಬಿದ್ದು, ಪುಣ್ಯಾನಂದಪುರಿ ಮಹಾಸ್ವಾಮಿಗಳ ಹದಿನೆಂಟನೇ ವರ್ಷದ ಪುಣ್ಯಾರಾಧನೆ, ಪೀಠಾಧಿಪತಿ ಪ್ರಸನ್ನಾನಂದಪುರಿ ಮಹಾಸ್ವಾಮಿ ಪಟ್ಟಾಧ್ಯಕ್ಷರಾಗಿ ಹದಿನೇಳು ವರ್ಷ ತುಂಬಿದ ಹಿನ್ನೆಲೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಜಾತ್ರೆಯಲ್ಲಿ ಸಾಹಿತಿಗಳು, ಅಧಿಕಾರಿಗಳು, ಮಠಾಧೀಶರನ್ನ ಕರೆಸಿ ನಿರಂತರವಾಗಿ ಧರ್ಮಗೋಷ್ಠಿ, ಮಹಿಳಾ ಗೋಷ್ಠಿ, ಸಾಧಕರಿಗೆ ಸನ್ಮಾನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದರು. ವಾಲ್ಮೀಕಿ ಜಾತ್ರಾ ಮಹೋತ್ಸವ ಏಳನೇ ವರ್ಷ ಆಚರಣೆ ನಡೆಯುತ್ತಿದ್ದು, ಇದರಲ್ಲಿ ಎರಡು ಬಾರಿ ಅಧ್ಯಕ್ಷ ಸ್ಥಾನ ಜಗಳೂರು ಕ್ಷೇತ್ರಕ್ಕೆ ಒಲಿದಿರುವುದು ವಿಶೇಷವಾಗಿದೆ ಎಂದರು. ವಾಲ್ಮೀಕಿ ಜಾತ್ರಾ ಸಮಿತಿ ಸಂಚಾಲಕ ಶ್ರೀನಿವಾಸ್ ದಾಸ್ಕರಿಯಪ್ಪ ಮಾತನಾಡಿ, ವಾಲ್ಮೀಕಿ ಜಾತ್ರೆಗೆ CMSiddaramaiah, ವಿರೋಧ ಪಕ್ಷ ನಾಯಕ ಅಶೋಕ್ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕ ರಾಜಕೀಯ ಗಣ್ಯರು ಭಾಗವಹಿಸಲಿದ್ದಾರೆ. ಜಾತ್ರೆಯ ಮೂಲಕ ಜನಜಾಗೃತಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಜಗಳೂರು ಎಸ್ಟಿ ಮೀಸಲು ಕ್ಷೇತ್ರ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಾತ್ರೆಯಲ್ಲಿ ಜಾಗೃತಗೊಳ್ಳಬೇಕೆಂದು ಮನವಿ ಮಾಡಿದರು.
ಇದ್ರೆ ಆ ಕಾಲಘಟ್ಟಕ್ಕಿರ್ತಕ್ಕಂಥ ಸರ್ಕಾರ ಆದ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಅದೇ ರೀತಿಯಾಗಿ ಎಲ್ಲ ಸಚಿವ ಸಂಪುಟದ ಸಚಿವರುಗಳು ಇರ್ಬೋದು ಮತ್ತು ಶಾಸಕ ಮಹನೀಯರಿರ್ಬೋದು. ಅದೇ ರೀತಿ ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, congress ಪಕ್ಷದಲ್ಲಿನೂ ಸಮಾಜದ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ. bjp ಮತ್ತು ಜೆ ಡಿ ಎಸ್ನಲ್ಲಿನೂ ಸಮಾಜದ ಶಾಸಕರಿದ್ದಾರೆ, ಅವರಿಂದ ಸಚಿವರಾಗಿರ್ತಕ್ಕಂಥವರು ಇದ್ದಾರೆ. ಹಾಗಾಗಿ ಇದಕ್ಕೆ ನಾವು ಪಕ್ಷಾತೀತವಾಗಿ ಕೇವಲ ಒಂದೇ ಜಾತಿಯ ಶಾಸಕರು ಸಚಿವರನ್ನು ಕರೆದ ಎಲ್ಲ ಒಂದು ಏನು ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಹೇಳಿದ ರೀತಿಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ರೀತಿಯಲ್ಲಿ ಇವೆಲ್ಲವನ್ನೂ ಒಂದು ವೇದಿಕೆಯಲ್ಲಿ ತರುವಂಥ ಕೆಲಸ ಶ್ರೀಮಠ ಮಾಡ್ತಾ ಇದೆ. ಈ ಎರಡು ದಿನ ಕಾರ್ಯಕ್ರಮ ಏನೇನಿರ್ತದೆ ಅಂತ ಹೇಳಿದರೆ, ಈಗಾಗಲೇ ಸೂಕ್ಷ್ಮ ವಿಚಾರಗಳನ್ನು ನಮ್ಮ ಸಂಚಾಲಕರು ತಮಗೆ ತಿಳಿಪಡಿಸಿದ್ದಾರೆ. ಇಲ್ಲಿ ತೇರಿರ್ತದೆ, ಜನ ಬಂದಿರ್ತಾರೆ, ಲಕ್ಷಗಟ್ಟಲೆ ಜನ ಇರ್ತಾರೆ. ರಾಜ್ಯದಲ್ಲಿನೇ ಈ ಜನಸಂಖ್ಯೆ ನಾಲ್ಕು ಸಮಾಜ ಜನಾಂಗ. ಹಾಗಾಗಿ ಇಲ್ಲಿ ಲಕ್ಷಗಟ್ಟಲೆ ಜನ ಬರ್ತಾರೆ, ಎರಡು ದಿನ ಸೇರ್ತಾರೆ. ಹಾಗಾಗಿ ಇದಕ್ಕೆ ಪೂರ್ವಭಾವಿಯಾಗಿ ಒಂದು ಜಿಲ್ಲಾಡಳಿತದ ಎಲ್ಲ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಸಿ ಒ ಇವನ್ನೆಲ್ಲರನ್ನ ಇವರ ಸಮ್ಮುಖದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಅನುಷ್ಠಾನಾಧಿಕಾರಿಗಳ ಸಭೆಯನ್ನು ಈ ಹಿಂದೆ ಕರೆದಾಗಿದೆ, ತಮ್ಮ ಗಮನದಲ್ಲೂ ಇದೆ. ಹಾಗಾಗಿ ಇಲ್ಲಿ ಅನೇಕ ಮೂಲಭೂತ ಸಮಸ್ಯೆಗಳಿರ್ಬೋದು, ಕಾನೂನು ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಬಂದಿರತಕ್ಕಂಥ ಜನಕ್ಕೆ ಸಾರಿಗೆ ವ್ಯವಸ್ಥೆಯಿಂದ ಹಿಡಿದು ಆರೋಗ್ಯದ ವ್ಯವಸ್ಥೆಯಿಂದ ಹಿಡಿದು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗದ ರೀತಿಯಲ್ಲಿ ಮುಂಜಾಗ್ರತವಾಗಿ ಏನೇನು ಬೇಕೋ ಅದಕ್ಕೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ವಿ.
ಇಡೀ ಕರ್ನಾಟಕ ರಾಜ್ಯ ರಾಜ್ಯದ ನಾಯಕ ಸಮಾಜ ಮತ್ತು ಅದರಲ್ಲೂ ಜಗಳೂರಿನ ಅಧ್ಯಕ್ಷರು, ಜಗಳೂರಿನ ಶಾಸಕರೇ ಅಧ್ಯಕ್ಷರಾಗಿರೋದ್ರಿಂದ ಜಗಳೂರಿನ ಜನತೆ ಹೆಚ್ಚಿನ ರೀತಿಯಲ್ಲಿ ನಾಯಕ ಸಮಾಜದ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ, ಅದರಲ್ಲಿ ಇದು ಜಗಳೂರು ಮೀಸಲು ಕ್ಷೇತ್ರ, ಇಲ್ಲಿ ನಾಯಕ ಸಮಾಜ ಹೆಚ್ಚು ಇರೋದ್ರಿಂದ ಹೆಚ್ಚು ಜನರು ಇವತ್ತು ಬಂದು ವಾಲ್ಮೀಕಿ ಜಾತ್ರೆ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮೆಲ್ಲರನ್ನು ಕೂಡ ಪ್ರಾರ್ಥನೆ ಮಾಡಿ ತಾವೆಲ್ಲರೂ ಕೂಡ ಆಗಮಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಕೇಳ್ತೀನಿ.